ಹೊಂಡ ಅರ್ಪಿಸುತ್ತಿದೆ ಮೆಗಾ ಸಮ್ಮರ್ ಆಫರ್ ನಲ್ಲಿ ಡಿಸ್ಕೌಂಟ್ ಗಳ ಸುರಿಮಳೆ ನಿಮ್ಮ ಕನಸಿನ ಬೈಕ್ಗಳ ಮೇಲೆ ಅತ್ಯಾಕರ್ಷಕ ಡಿಸ್ಕೌಂಟ್ ಕನಕದುರ್ಗ ಟ್ರೇಡ್ ಫೇರ್ ತಾಜ್ ಮಹಲ್ ಎಕ್ಸಿಬಿಷನ್ ಸತ್ಯ ಅವರ ಆಯೋಜನೆಯ ಕನಕದುರ್ಗ ಟ್ರೇಡ್ ಫೇರ್ ಎಕ್ಸಿಬಿಷನ್ ಈಗ ಹೊಸ ರೂಪದಲ್ಲಿ ತಾಜ್ ಮಹಲ್ ಕೆಂಪುಕೋಟೆ ಮಾದರಿಯಲ್ಲಿ ರಾಯಚೂರಿನಲ್ಲಿ ಪ್ರಾರಂಭವಾಗಿದೆ ಕುಟುಂಬದ ಮನೋರಂಜನೆಗೆ ಇದು ಪರಿಪೂರ್ಣ ಸ್ಥಳ ಜಾಯಿಂಟ್ ವೀಲ್ ಕೊಲಂಬಸ್ ಬ್ರೇಕ್ ಡ್ಯಾನ್ಸ್ ಮಕ್ಕಳ ಬೈಕ್ ರೈಡ್ ಡ್ರ್ಯಾಗನ್ ಟ್ರೈನ್ ವಾಟರ್ ಬೋಟ್ ಮಕ್ಕಳಿಗೆ ಖುಷಿಯ ವಾತಾವರಣ ರಾಯಚೂರಿನಲ್ಲಿ ಆನ್ಲೈನ್ ಕ್ಯಾಬ್ ಸೇವೆ ಪ್ರಾರಂಭ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಟೋ ಕ್ಯಾಬ್ ಸೇವೆ ಪ್ರಾರಂಭ ಬುಕ್ ಮಾಡಿದವರಿಗೆ ಸರಿಯಾದ ಸಮಯ ಸೂಕ್ತ ದರದಲ್ಲಿ ಸುರಕ್ಷಿತ ಪ್ರಯಾಣದ ವ್ಯವಸ್ಥೆ ಆಟೋ ಕ್ಯಾಬ್ ಸೇವೆ ಲಭ್ಯ ನಮಸ್ಕಾರ ಮೆಗಾ ವಾರ್ತೆಗಳಿಗೆ ಸ್ವಾಗತ ಆಲೂರಿನಲ್ಲಿ ಹಂದಿ ಕಳ್ಳತನಕ್ಕೆ ಯತ್ನ ಗ್ರಾಮಸ್ಥರಿಂದ ಇಬ್ಬರು ಕದೀಮರ ಸೆರೆ ಕಳ್ಳತನಕ್ಕೆ ಬಳಸಲಾಗಿದ್ದ ಪಿಕಪ್ ವಾಹನ ವಶ ಕಾರ್ಮಿಕ ವಿರೋಧಿ ಕಾಯ್ದೆಗಳ ಜಾರಿ ವಿರೋಧಿಸಿ ಕಾಯ್ದೆಯ ಪ್ರತಿಕೃತಿ ದಹಿಸಿ ಪ್ರತಿಭಟನೆ ಮಕ್ಕಳ ರಕ್ಷಣಾ ಸಿಬ್ಬಂದಿಯ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯ ಮತ್ತು ಸಿಡಿಲು ಬಡಿದು ಹದಿನಾರು ವರ್ಷದ ಬಾಲಕ ಸಾವು ಈಗ ವಾರ್ತೆ ಬಳ್ಳಾರಿ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಆಲೂರು ಗ್ರಾಮದಲ್ಲಿ ಸೋಮವಾರ ತಡರಾತ್ರಿ ಹಂದಿ ಕಳ್ಳತನಕ್ಕೆ ಯತ್ನಿಸಿದ ಕದೀಮರಿಬ್ಬರನ್ನು ಗ್ರಾಮಸ್ಥರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ ಈ ಘಟನೆ ರಾತ್ರಿ ಎರಡು ಮೂವತ್ತರ ಸುಮಾರಿಗೆ ನಡೆದಿದೆ ರಾಯಚೂರು ಜಿಲ್ಲೆಯ ಸಿಂಧನೂರು ಹಾಗೂ ಕೊಪ್ಪಳ ಜಿಲ್ಲೆಯ ಗಂಗಾವತಿ ಸೇರಿದಂತೆ ಇತರ ಭಾಗಗಳಿಂದ ಬಂದಿದ್ದ ಏಳು ಮಂದಿ ಕದೀಮರ ಗುಂಪು ಆಲೂರಿನಲ್ಲಿ ಹಂದಿ ಕಳ್ಳತನ ನಡೆಸಲು ಯತ್ನಿಸಿತ್ತು ಈ ವೇಳೆ ಕಳ್ಳರ ಚಲನವಲನ ಗಮನಿಸಿದ ಗ್ರಾಮಸ್ಥ ಕೂಗಾಡಿದ್ದು ಕೂಡಲೇ ಇಡೀ ಗ್ರಾಮ ಎಚ್ಚರಗೊಂಡು ಕದೀಮರನ್ನ ಬೆನ್ನತ್ತಿತ್ತು ಗ್ರಾಮಸ್ಥರು ಇಬ್ಬರು ಕದೀಮರನ್ನ ಸೆರೆ ಕಂಬಕ್ಕೆ ಕಟ್ಟಿ ವಿಚಾರಣೆ ನಡೆಸಿದಾಗ ಅವರು ಹಂದಿ ಕಳ್ಳತನಕ್ಕೆ ಬಂದಿದ್ದಾರೆ ಎಂಬುದು ತಿಳಿದು ಬಂದಿದೆ ಕದೀಮರು ಸುಮಾರು ಏಳು ಎಂಟು ಹಂದಿಗಳನ್ನ ಕದ್ದಿದ್ದು ಗುಂಪಿನಲ್ಲಿದ್ದ ಉಳಿದ ಐವರು ಕಳ್ಳರು ಸ್ಥಳದಿಂದ ಪರಾರಿಯಾಗಿದ್ದಾರೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಕದೀಮರನ್ನು ವಶಕ್ಕೆ ಪಡೆದು ಕಳ್ಳತನಕ್ಕೆ ಬಳಸಲಾದ ಪಿಕಪ್ ವಾಹನವನ್ನು ವಶಪಡಿಸಿಕೊಂಡಿದ್ದಾರೆ ಈ ಸಂಬಂಧ ಪ್ರಕರಣ ದಾಖಲಿಸಿ ಮುಂದಿನ ತನಿಖೆ ಮುಂದುವರಿಸಿದ್ದಾರೆ

కొడక లమ్మ ఎవరు లేదా లేకుండా కొడక మే మా జనం కూడా ఎలా కొడక మావోళ్ళు లేకుండా మామూలు లేకుండా మామూలు కొడక నాకు మీ అమ్మ సొమ్మలో కొడకే కొడకండి మావలు కొడక మేడక ಂಗರ ತಂಡ್ರಿ ಕೊಡ್ಕ ಇದ್ರೆ ಕದಕಲ సింధు సిందులూరు అంటే సింధులూరు ఏమో సార్ లేచింటారు ఏమో ఏ గంట ముందర కొడుకుని ఫోన్ చేసింది మా నామ్మ అంత గుల్లిం నెల அந்த வீடு போய் கொண்டுமாடே மாவே போன் பேசி மாடே அலு கொடுக்கல எவ்வளோதே கொடுக்க முடுக்கு

பண்ட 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 சித்தி சோனா ஆனந்த பண்டே அவே ஏய் இந்த பன்னை கடக்குறதா பنده வந்தடறா பந்தல கோசின் ஏன் சொல்லு ஃபோன் செய்ய உண்டாரே மாடே மனிக்கு மனிக்கு மார்க்கு ஊருக்கேன்

போகல போகல போக பேர் சொன்னாலே நீ பேர் சொன்னா கரெக்ட்டா நீ 나 குடகுனா நம்ம போடுச்சு நீ நாளைக்கு சொன்னா மொத்தம் பொண்ணு குளிம்ல பந்தரன்னிgetElementByIdtinana குளிம்ல அதான் மாவே சொல்லி நீ 나 குடகு நீ கண்ணல குன மாட்டா லாகப்பட்டேனா 나 பந்தினா யாரா சீமர்கள அப்படி எடுபடுதடி 나 குடகு மார்க்கெட் ஸ்பென்டால் மணி தேந்தற லென்ஸ் குடகுளா நீ மொதகுலக்கனா மாரடா ஓட்டாதே நீ ஓடு ஏய் ஸ்மார்ட்டாக குடகுல என்ன மா குளு ஆன ஏ ஹனா குடகு நீ மத்த சூடவா நான் தேங்கா وانا குடகு ஏய் நான் குடகு அடிடவா நான் குடகு நீடிச்சிட்டு தினுதச்ச கொடுக்கேதான் பயிதி சந்திர லட்சுமி கொடுக்கல உண்டது இத்திரம் போய் தான் கொடுக்கல

அந்த சேபை புடிக்க கே நான் ஊ புடி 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 சாலையவேடா என்னடா சண்டையiarக்கன நீடா ஏய் அந்தனiarக்கன ஏ இடுடா நான் யாருiarக்கன அந்தனiarக நல்லாiarக்கலாம் அந்தனiarறுiarறானானாகொடடா மீகாடா

ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ರದ್ದುಗೊಳಿಸಬೇಕು ಎಂದು ಒತ್ತಾಯಿಸಿ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ನೇತೃತ್ವದಲ್ಲಿ ಹಳೆಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಕೃತಿ ಪ್ರತಿಭಟನೆ ನಗರದ ಹಳೇ ಜಿಲ್ಲಾಧಿಕಾರಿ ಕಚೇರಿ ಸಮೀಪದಲ್ಲಿ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಹಾಕಿ ಆಕ್ರೋಶ ವ್ಯಕ್ತಪಡಿಸಿ ಕಾರ್ಮಿಕ ವಿರೋಧಿ ಕಾಯ್ದೆಗಳ ಜಾರಿಗೆ ಮುಂದಾಗಿದ್ದನ್ನು ಖಂಡಿಸಿದರು ಈ ವೇಳೆ ಸಮಿತಿ ಮುಖಂಡ ಡಿಎಸ್ ಶರಣಬಸವ ಮಾತನಾಡಿ ದೇಶದಲ್ಲಿ ಬಡತನ ನಿರುದ್ಯೋಗ ಅಪೌಷ್ಟಿಕತೆ ಹಾಗೂ ಗುಣಮಟ್ಟವಲ್ಲದ ಶಿಕ್ಷಣದಿಂದ ಜನರು ಸಂಕಷ್ಟವನ್ನು ಅನುಭವಿಸುತ್ತಿದ್ದಾರೆ ಆದರೆ ಸರ್ಕಾರ ಮಾತ್ರ ಕಾರ್ಮಿಕ ಹಕ್ಕುಗಳು ಮತ್ತು ಸವಲತ್ತುಗಳನ್ನು ಕಸಿದುಕೊಳ್ಳಲು ಹೊರಟಿದೆ ಎಂದು ದೂರಿದರು ಕಾರ್ಮಿಕರ ಕೆಲಸದ ಅವಧಿ ಕನಿಷ್ಠ ವೇತನ ಸಾಮಾಜಿಕ ಭದ್ರತೆ ಹೋರಾಟದ ಹಕ್ಕು ಮೂಲಭೂತ ಹಕ್ಕುಗಳಿಗೆ ಮಾರಕವಾಗುವಂತೆ ಕಾಯ್ದೆಗಳನ್ನು ಜಾರಿ ಮಾಡಲಾಗುತ್ತಿದೆ ಎಂದು ಆರೋಪಿಸಿದರು

ದೇಶ್ಯಂತ ಇವತ್ತೇನು ನಾವು ಮೇ ಇಪ್ಪತ್ತನೇ ತಾರೀಕಿಗೆ ನಾವು ಕಾರ್ಮಿಕರ ಒಂದು ಆಡುವುದರ ಮುಖಾಂತರ ಇವತ್ತು ನಾವು ಲೇಬರ್ ಕೋಡ್ಗಳನ್ನ ರದ್ದು ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಇದ್ದೀವಿ ಆ ಹಿನ್ನೆಲೆಯಲ್ಲಿ ನೀವು ದಿಢೀ ರಾಯಚೂರು ಜಿಲ್ಲೆ ಎಲ್ಲಾ ಇದರಲ್ಲಿ ಕೂಡ ನಾವು ಪ್ರತಿಭಟನೆ ಮಾಡುವ ಮುಖಾಂತರ ಲೇಬರ್ ಕೋಡ್ಗಳ ಪ್ರತಿಯನ್ನು ನಾವು ದಾನ ಮಾಡ್ತಾ ಇದ್ದೀವಿ ನಾಲ್ಕು ಲೇಬರ್ ನಾಲ್ಕು ಲೇಬರ್ ಕೋಡ್ಗಳಿಗೆ ರದ್ದಾಗಲಿ ರಕ್ಷಣೆ ಮಾಡದಿರುವ ಕೇಂದ್ರ ಸರ್ಕಾರ ರಕ್ಷಣೆ ಮಾಡದಿರುವ ಕೇಂದ್ರ ಸರ್ಕಾರದ ನೀತಿಗೆ ಧಿಕ್ಕಾರಾಧಿಕಾರ ಸೌಲಭ್ಯಗಳನ್ನು ಕಡಿತ ಮಾಡುತ್ತಿರುವ ಕೇಂದ್ರ ಸರ್ಕಾರದ ನೀತಿಗೆ ಧಿಕ್ಕಾರಾಧಿಕಾರ ಓಕೆ ಕಣಕ್ಕೆ ಮಾಡ್ತಾ ಇದ್ದೀವಿ ಇವತ್ತು ಮುಷ್ಕರದ ಬದಲಾಗಿ ನಾಲ್ಕು ಲೇಬರ್ ಕೋಡ್ ಗಳನ್ನ ರದ್ದು ಮಾಡಬೇಕು ಅಂತ ಎಲ್ಲಾ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡಿ ಲೇಬರ್ ಕೋಡ್ಗಳನ್ನ ಗೆಜೆಟ್ ಕಾಪಿಯನ್ನ ನೋಟಿಫಿಕೇಶನ್ ಸುಡೋ ಮುಖಾಂತರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೀವಿ ಮುಂದೆ ಜುಲೈ ಒಂಬತ್ತಕ್ಕೆ ನಾವು ಮತ್ತೊಂದು ರೀತಿ ಪರಿಣಾಮಕಾರ ಇಡೀ ದೇಶ

ದೊಡ್ಡ ರೀತಿಯಲ್ಲಿ ಕಾರ್ಮಿಕರ ಮೇಲೆ ಆಕ್ರಮಣವನ್ನು ನೀತಿಯನ್ನು ಮಾಡ್ತಾ ಇದೆ ಬರುವ ಮುಂಗಾರು ಅಧಿವೇಶನದಲ್ಲಿ ಮತ್ತೊಂದು ಸಾರಿ ಚರ್ಚೆಗೆ ಇಟ್ಟು ಇಡೀ ದೇಶದಲ್ಲಿ ಅದನ್ನು ಜಾರಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಆತುರಾತುರವಾಗಿ ನಿರ್ಧಾರವನ್ನು ಮಾಡ್ತಾ ಇದೆ ನಾವು ನಾವು ಕೇಳಿರೋದೇನೆಂದರೆ ಕಳೆದ ಕೋವಿಡ್ ಸಂದರ್ಭದಲ್ಲಿ ಕೂಡ ನಾವು ಎರಡು ಮಹಾ ಮುಷ್ಕರಗಳನ್ನು ಮಾಡಿದ್ದೀವಿ ಮುಷ್ಕರವನ್ನು ಮಾಡಿದಂಥ ಸಂದರ್ಭದಲ್ಲಿ ನೀವು ಲೇ ಕಾರ್ಮಿಕ ಸಂಘಟನೆಗಳನ್ನು ಕೇಂದ್ರ ಕಾರ್ಮಿಕ ಸಂಘಟನೆಗಳನ್ನು ಕರೆದು ಮಾತುಕತೆ ಆಡಿ ಅದರೊಳಗಡೆ ಏನು ಅಂಶಗಳಿರಬೇಕು ಏನಿರಬಾರ್ದು ಅಂತ ಅನ್ನೋದನ್ನು ನನಗೆ ಪರಿಗಣನೆಗೆ ತೋರಬೇಕು ಅಂತ ಹೇಳಿದ್ರೆ ಇವತ್ತು ಕೇಂದ್ರ ಸರ್ಕಾರ ಏಕಪಕ್ಷೀಯವಾಗಿ ತೀರ್ಮಾನವನ್ನು ಮಾಡಿ ಇವತ್ತು ದೊಡ್ಡ ರೀತಿಯಲ್ಲಿ ಲೇಬರ್ ಕೋಡ್ಗಳನ್ನು ಇವತ್ತು ಸ್ಕೀಮ್ ನೌಕರರ ಕೆಲಸದ ಭದ್ರತೆಯೇ ಇರ್ಬೋದು ಅಸಂಘಟಿತ ವಲಯದ ಕಾರ್ಮಿಕರಿಗೆ ಭದ್ರತೆ ಇರದೆ ಇಲ್ಲದೇ ಇರ್ತಕ್ಕಂಥ ನೀತಿಗಳನ್ನು ಕೂಡ ಜಾರಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ ಸ್ನೇಹಿತರೆ ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಕೇಂದ್ರ ಕಾರ್ಮಿಕ ಸಂಘಟನೆಯು ಜೆ ಸಿ ಟಿಯ ರಾಯಚೂರು ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳಿಗಿರೋ ಮನೆಯನ್ನು ಕೊಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಕಾರ್ಮಿಕ ಸಂಘಟನೆಗಳ ಮುಖಂಡರಾದ ಎಚ್ ಪದ್ಮಾ ಕಾಶಪ್ಪ ಕೆಜಿ ವೀರೇಶ್ ಮಹೇಶ್ ಚಿಕಲಪರವಿ ಶ್ರೀಶೈಲ ರೆಡ್ಡಿ ಅಜೀಜ್ ಜಾಗಿರ್ದಾರ್ ಮಲ್ಲಿಕಾರ್ಜುನ ಮನ್ಸಲಾಪುರ್ ಆಂಜನೇಯ ಕುರುಬದೊಡ್ಡಿ ವರಲಕ್ಷ್ಮಿ ಗೋಕುರಮ್ಮ ಶರಣಮ್ಮ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ಈಗ ಜಾಹೀರಾತು ನಿಮ್ಮ ತಿರುಮಲ ಹೊಂಡ ಅರ್ಪಿಸುತ್ತಿದೆ ಮೆಗಾ ಸಮ್ಮರ್ ಆಫರ್ ನಲ್ಲಿ ಡಿಸ್ಕೌಂಟ್ ಗಳ ಸುರಿಮಳೆ ನಿಮ್ಮ ಕನಸಿನ ಗಳ ಮೇಲೆ ಅತ್ಯಾಕರ್ಷಕ ಡಿಸ್ಕೌಂಟ್ ಒನ್ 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 ಟೆನ್ ಟೆನ್ ಟ್ವೆಂಟಿ ಟ್ವೆಂಟಿ ಫೈವ್ ಫೈವ್ ಸ್ಮಾರ್ಟ್ ಕೀ ಸ್ಕೂಟರ್ ಗಳಿಗೆ ಐದು ಸಾವಿರದವರೆಗೆ ರಿಯಾಯಿತಿ ಶೈನ್ ಒನ್ ಹಂಡ್ರೆಡ್ ಸಿ ಸಿ ಹಾಗೂ ಲಿಯೋ ಒನ್ ಟೆನ್ ಸಿ ಸಿ ಗೆ ಐದು ಸಾವಿರವರೆಗಿನ ಭಾರಿ ಡಿಸ್ಕೌಂಟ್ ಎಸ್ಪಿ ಒನ್ ಸಿಕ್ಸ್ಟಿ ಹಾರ್ನೆಟ್ ಮತ್ತು ಸಿಬಿ ಟೂ ಗಳ ಮೇಲೆ ಹದಿನೈದು ಸಾವಿರವರೆಗಿನ ಭಾರಿ ರಿಯಾಯಿತಿ ಇದು ಕೇವಲ ಬೇಸಿಗೆ ಆಫರ್ ಲಿಮಿಟೆಡ್ ಸ್ಟಾಕ್ ಮಾಡಬೇಡಿ ಈ ಆಫರ್ ಗಳು ರಾಯಚೂರು ಸೇರಿ ಮಾನ್ವಿ ದೇವದುರ್ಗ ಸಿರುವ ಗಬ್ಬೂರು ಹಾಗೂ ಪೋತ್ನಾ ಗಳಲ್ಲಿ ಲಭ್ಯ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ತಿರುಮಲ ಹೋಂಡಾ ಗೋಶಾಲ ರಸ್ತೆ ರಾಯಚೂರು ಮೊಬೈಲ್ ಸಂಖ್ಯೆ ನೈನ್ ಡಬಲ್ ಫೋರ್ ತ್ರೀ ಫೈವ್ ಜೀರೋ ತ್ರೀ ತಾಜ್ ಎಕ್ಸಿಬಿಷನ್ ಸತ್ಯ ಅವರ ಆಯೋಜನೆಯ ಕನಕದುರ್ಗ ಟ್ರೇಡ್ ಫೇರ್ ಎಕ್ಸಿಬಿಷನ್ ಈಗ ಹೊಸ ರೂಪದಲ್ಲಿ ತಾಜ್ ಮಹಲ್ ಕೆಂಪುಕೋಟೆ ಮಾದರಿಯಲ್ಲಿ ರಾಯಚೂರ್ನಲ್ಲಿ ಪ್ರಾರಂಭವಾಗಿದೆ ಕುಟುಂಬದ ಮನೋರಂಜನೆಗೆ ಇದು ಪರಿಪೂರ್ಣ ಸ್ಥಳ ಜಾಯಿಂಟ್ ವಿಲ್ ಕೊಲಂಬಸ್ ಬ್ರೇಕ್ ಡ್ಯಾನ್ಸ್ ಮಕ್ಕಳ ಬೈಕ್ ರೈಡ್ ಡ್ರ್ಯಾಗನ್ ಟ್ರೈನ್ ವಾಟರ್ ಬೋಟ್ ಮಕ್ಕಳಿಗೆ ಖುಷಿಯ ವಾತಾವರಣ ಮಹಿಳೆಯರಿಗೆ ಶಾಪಿಂಗ್ ಉತ್ಸವ ಬ್ಯಾಂಗಲ್ಸ್ ಇಯರ್ ರಿಂಗ್ಸ್ ಏರ್ ಬ್ಯಾಂಡ್ಸ್ ಹೋಮ್ ನೀಡ್ಸ್ ಕಿಚನ್ ವೇರ್ ಡ್ರೈ ಫ್ರೂಟ್ಸ್ ಫ್ಯಾನ್ಸಿ ಬ್ಯಾಗ್ಸ್ ಎಲ್ಲವೂ ಲಭ್ಯ ಪುರುಷರ ಉಡುಪು ಮಕ್ಕಳ ಆಟಿಕೆಗಳು ಎಲ್ಲರಿಗೂ ಇಷ್ಟವಾಗುವ ಸ್ಥಳ ಇದು ಮಾತ್ರ ಚಾಟ್ ಬಂಡರ್ ಪಾನಿಪುರಿ ಆಲೂ ಟ್ವಿಸ್ಟರ್ ಪಾಪ್ಕಾರ್ನ್ ಶುಗರ್ ಕ್ಯಾಂಡಿ ಐಸ್ ಕ್ರೀಮ್ ಮೈಸೂರು ಬಜಿ ಸೇರಿ ಎಲ್ಲಾ ವಿಧದ ಊಟದ ರುಚಿ ಮನಸ್ಸು ಉಲ್ಲಾಸ ಒಮ್ಮೆ ಒಂದರೆ ಮತ್ತೆ ಬಾರದಿರಲಾರಿರಿ ಹಿಂದೆ ಭೇಟಿ ನೀಡಿ ಕನಕದುರ್ಗ ಟ್ರೇಡ್ ಫೇರ್ ತಾಜ್ ಮಹಲ್ ಎಕ್ಸಿಬಿಷನ್ ಸ್ಥಳ ವಾಲ್ಕಟ್ ಗ್ರೌಂಡ್ ಬಸವೇಶ್ವರ ಸರ್ಕಲ್ ರಿಲಯನ್ಸ್ ಮಾರ್ಟ್ ಹತ್ತಿರ ರಾಯಚೂರು ರಾಯಚೂರಿನಲ್ಲಿ ಆನ್ಲೈನ್ ಕ್ಯಾಬ್ ಸೇವೆ ಪ್ರಾರಂಭ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಟೋ ಕ್ಯಾಬ್ ಸೇವೆ ಪ್ರಾರಂಭ ಬುಕ್ ಮಾಡಿದವರಿಗೆ ಸರಿಯಾದ ಸಮಯ ಸೂಕ್ತ ದರದಲ್ಲಿ ಸುರಕ್ಷಿತ ಪ್ರಯಾಣದ ವ್ಯವಸ್ಥೆ ಆಟೋ ಕ್ಯಾಬ್ ಸೇವೆ ಲಭ್ಯ ತ್ರೀ ಸಿಕ್ಸ್ಟಿ ನೈನ್ ಕ್ಯಾಬ್ ಸೇವೆ ಶೀಘ್ರದಲ್ಲೇ ನಿಮ್ಮ ಮನೆ ಬಾಗಿಲಿಗೆ ಗೂಗಲ್ ಪ್ಲೇ ಸ್ಟೋರ್ ನಿಂದ ತ್ರೀ ಸಿಕ್ಸ್ಟಿ ನೈನ್ ಕ್ಯಾಬ್ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿಕೊಂಡು ಗ್ರಾಹಕರು ಈ ಸೇವೆಯನ್ನು ಸದುಪಯೋಗ ಪಡೆದುಕೊಳ್ಳಿ ಹಿಂದೆ ಸಂಪರ್ಕಿಸಿ ತ್ರೀ ಸಿಕ್ಸ್ಟಿ ನೈನ್ ಆಟೋ ಕ್ಯಾಬ್ ಫಸ್ಟ್ ಫ್ಲೋರ್ ಅನುಷಾ ಕಾಂಪ್ಲೆಕ್ಸ್ ನವೋದಯ ಮೆಡಿಕಲ್ ಕಾಲೇಜು ಎದುರುಗಡೆ ಮಂತ್ರಾಲಯ ರಸ್ತೆ ರಾಯಚೂರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ಎಂಟು ಪರಿತ್ಯಕ್ತ ಮತ್ತು ಸಂಕಷ್ಟದಲ್ಲಿರುವ ಮಕ್ಕಳ ರಕ್ಷಣೆಗಾಗಿ ಶ್ರಮಿಸುತ್ತಿರುವ ಮಕ್ಕಳ ರಕ್ಷಣಾ ಸಿಬ್ಬಂದಿಯ ವಿವಿಧ ಬೇಡಿಕೆಗಳ ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಕಾಯಮೇತರ ನೌಕರರ ಸಂಘದಿಂದ ಮಂಗಳವಾರ ಜಿಲ್ಲಾಧಿಕಾರಿ ಕಚೇರಿ ಅಧಿಕಾರಿಗೆ ಮನವಿ ಸಲ್ಲಿಸಲಾಯಿತು ಮಕ್ಕಳ ರಕ್ಷಣಾ ಕಾರ್ಯಕ್ರಮಗಳು ಕಾಯಂ ಸ್ವರೂಪದ್ದಾಗಿದ್ದು ಮಿಷನ್ ವಾತ್ಸಲ್ಯ ಯೋಜನೆಯನ್ನು ಕಾಯಂ ಮಾಡಿ ಅನುದಾನ ಹೆಚ್ಚಳ ಮಾಡುವುದು ಅನಾಥ ಮತ್ತು ಸಂಕಷ್ಟದಲ್ಲಿರುವ ಮಕ್ಕಳ ರಕ್ಷಣೆಗಾಗಿ ದುಡಿಯುವ ಸಿಬ್ಬಂದಿಯು ಕಾಯಂ ಸ್ವರೂಪದ ಜವಾಬ್ದಾರಿಗಳನ್ನು ಹಾಗೂ ಶಾಸನಬದ್ಧ ಕರ್ತವ್ಯಗಳನ್ನು ನಿರ್ವಹಿಸಬೇಕಾಗಿರುವುದರಿಂದ ಹಾಲಿ ಯೋಜನೆಯಡಿ ದುಡಿಯುತ್ತಿರುವ ಸಿಬ್ಬಂದಿಯನ್ನು ತಕ್ಷಣ ಗೆ ಬದಲಾಯಿಸಿ ಮುಂದುವರೆಸುವುದು ಹಾಗೂ ವೇತನವನ್ನು ಸರ್ಕಾರವೇ ನೇರವಾಗಿ ಪಾವತಿಸಬೇಕು ಎಂದು ಒತ್ತಾಯಿಸಿದರು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಆಪ್ತ ಸಮಾಲೋಚಕರುಗಳಿಗೆ ಸಿಸಿಐ ಆಪ್ತ ಸಮಾಲೋಚಕರುಗಳಿಗಿಂತಲೂ ಕಡಿಮೆ ವೇತನ ನಿಗದಿಪಡಿಸಲಾಗಿದೆ ಇದನ್ನು ಸರಿಪಡಿಸುವುದು ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಡಿ ಗ್ರೂಪ್ ಸಿಬ್ಬಂದಿಗೆ ಕನಿಷ್ಠ ವೇತನದನ್ವಯ ವೇತನ ನಿಗದಿಪಡಿಸುವುದು ಎಲ್ಲಾ ಮಹಿಳಾ ಸಿಬ್ಬಂದಿಗೆ ವೇತನ ಸಹಿತ ಹೆರಿಗೆ ರಜೆ ನೀಡುವುದು ಮಕ್ಕಳ ರಕ್ಷಣಾ ನಿರ್ದೇಶನಾಲಯದಡಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲಾ ಸಿಬ್ಬಂದಿಗಳಿಗೆ ಹತ್ತು ಲಕ್ಷ ರೂಪಾಯಿಯ ಅಪಘಾತ ಚಿಕಿತ್ಸೆ ಮತ್ತು ಮರಣಕ್ಕೆ ವಿಮೆ ಸೌಲಭ್ಯ ಕಲ್ಪಿಸಬೇಕು ಎಂದು ಮನವಿ ಮಾಡಿದರು ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾ ಗೌರವಾಧ್ಯಕ್ಷ ಕಿರಲಿಂಗಪ್ಪ ಜಿಲ್ಲಾಧ್ಯಕ್ಷ ಅನುಮೇಶ್ ಜಿಲ್ಲಾ ಕಾರ್ಯದರ್ಶಿ ರಮೇಶ್ ಜಿಲ್ಲಾ ಉಪಾಧ್ಯಕ್ಷೆ ವಿಜಯ ಕೆ ಜಿಲ್ಲಾ ಖಜಾಂಚಿ ಶಿವರಾಜ್ ಸದಸ್ಯರಾದ ಜ್ಯೋತಿ ತಿಕ್ಕಯ್ಯ ಕಾಜಾಬಿ ಕವಿತಾ ಸುರೇಶ್ ನರಸಿಂಹ ಜೆಬಿ ದಿನೇಶ್ ಕುಮಾರ್ ಈರಮ್ಮ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ಸಿಡಿಲು ಬಡಿದು ಕುರಿಗಾಹಿ ಸಾವನ್ನಪ್ಪಿದ ಘಟನೆ ಜಿಲ್ಲೆಯ ಅರಕೇರ ತಾಲೂಕಿನ ಬೋಗಿರಾಮನಗೊಂಡ ಗ್ರಾಮದಲ್ಲಿ ಸೋಮವಾರ ಸಂಜೆ ನಡೆದಿದೆ ಹದಿನಾರು ವರ್ಷದ ಹನುಮಗೌಡ ನಾಯಕ ಮೃತ ಬಾಲಕ ಕುರಿ ಮೇಯಿಸಲು ಹೊಲದಲ್ಲಿ ಇದ್ದ ಸಂದರ್ಭದಲ್ಲಿ ಗುಡುಗು ಸಿಡಿಲು ಸಹಿತ ಭಾರಿ ಮಳೆ ಸುರಿದಿತ್ತು ಇದೇ ವೇಳೆ ಹನುಮಗೌಡನಿಗೆ ಸಿಡಿಲು ಬಿಡಿದು ಹೊಲದಲ್ಲಿ ಮೃತಪಟ್ಟಿದ್ದಾರೆ ಈ ಘಟನೆ ಜಾಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ ಕೊರೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್ ಆಲೂರಿನಲ್ಲಿ ಹಂದಿ ಕಳ್ಳತನಕ್ಕೆ ಯತ್ನ ಗ್ರಾಮಸ್ಥರಿಂದ ಇಬ್ಬರು ಕದೀಮರ ಸೆರೆ ಕಳ್ಳತನಕ್ಕೆ ಬಳಸಲಾಗಿದ್ದ ಪಿಕ್ಅಪ್ ವಾಹನ ವಶ ಕಾರ್ಮಿಕ ವಿರೋಧಿ ಕಾಯ್ದೆಗಳ ಜಾರಿ ವಿರೋಧಿಸಿ ಕಾಯ್ದೆಯ ಪ್ರತಿಕೃತಿ ದಹಿಸಿ ಪ್ರತಿಭಟನೆ ಮಕ್ಕಳ ರಕ್ಷಣಾ ಸಿಬ್ಬಂದಿಯ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯ ಮತ್ತು ಸಿಡಿಲು ಬಡಿದು ಹದಿನಾರು ವರ್ಷದ ಬಾಲಕ ಸಾವು ಇಲ್ಲಿಗೆ ವೇಗವಂತಿಗಳು ಮುಕ್ತಾಯವೂ ಮುಂದಿನ ವೇಗವಂತಗಳೊಂದಿಗೆ ಮತ್ತೆ ಭೇಟಿಯಾಗೋಣ ಅಂದ್ರೆ